ಮೂರನೇ ವರ್ಷದ ಗಣಪತಿ ಉತ್ಸವವನ್ನು ಪೇಟೆ ಬೀದಿಯ ಮಹಾಲಕ್ಷ್ಮಿ ದೇವಸ್ಥಾನದ ಮುಂದೆ.
ದಯವಿಟ್ಟು ಊಟ ವೇಸ್ಟ್ ಮಾಡಬೇಡಿ.
ದಯವಿಟ್ಟು ನೀರಿನ ಬಾಟ್ಲು ಕೈಯಲ್ಲಿ ಹಿಡ್ಕೊಂಡು ಹೋಗ್ಬೇಕಣ್ಣ, ಕೈ ತೊಳಿಯಕ್ಕೆ ನೀರಿನ ಬಾಟ್ಲು ಕೈಯಲ್ಲಿ ಹಿಡ್ಕೊಂಡು ಹೋಗ್ಬೇಕು.
ಗಣಪತಿಗೆ.
ಹಾಗೆ ನಿಂತ್ಕೊಳ್ಳಿ, ಹಾಗೆ ನಿಂತ್ಕೊಳ್ಳಿ ಪಕ್ಕ.
ಕ್ಲೀನಿಂಗ್ ಮಾಡೋರು ಬರ್ಬೇಕು, ಕ್ಲೀನಿಂಗ್ ಟೀಮ್ ಕ್ಲೀನ್ ಮಾಡೋರು ಈ ಕಡೆ.
ಯುವಕರ ಸಂಘದಿಂದ ಮಂಡ್ಯ ಜೈನ್ ಯೂತ್ಗಳು ಎಲ್ಲ ಸೇರ್ಕೊಂಡು ಇದು ಮೂರನೇ ವರ್ಷದ ಆ, ಗಣೇಶ ಹಬ್ಬದ ವಿಜೃಂಭಣೆ ಇವತ್ತು ಅನ್ನದಾನ ಸಂತರ್ಪಣೆ ಇಟ್ಟಿದ್ದೀವಿ. ಇದನ್ನ ಆನಂದ ಪಡಿಸ್ಲಿಕ್ಕೋಸ್ಕರ ಸುಮಾರು ಮೂರರಿಂದ ಐದು ಸಾವಿರ ಜನ ಇಲ್ಲಿ ಬಂದಿದ್ದಾರೆ. ಆ, ಪ್ರಸಾದ ವಿತರಣೆ ನಡೀತಾ ಇದೆ ಇನ್ನೂ ಸತತವಾಗಿ. ಬಹುಶಃ ಮೂರು ವರ್ಷದಿಂದ ಎಲ್ಲ ಯುವಕರು ಸೇರ್ಕೊಂಡು ಬಹಳ ವಿಜೃಂಭಣೆಯಿಂದ ಆ, ಗಣೇಶ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಸೊ ಕರ್ನಾಟಕದ ಎಲ್ಲ ಜನಗೆ ಜನ ಜನತೆಗಳಿಗೆ ಆ, ಗಣೇಶ ಹಬ್ಬದ್ದು ಶುಭಾಶಯಗಳು ಹಾಗೂ ಆ, ಸಕಲ ಜನ ಜನಾಂಗಕ್ಕೆ ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಚೆನ್ನಾಗಿ.
ಎಷ್ಟನೇ ವರ್ಷ ಬೈ ಗಣೇಶ ಇದು?
ಮೂರನೇ ವರ್ಷ.
ಮೂರನೇ ವರ್ಷ. ಎಷ್ಟು ಜನ ಅನ್ನದಾನ ಮಾಡಿಸಿದ್ದೀರಾ ಅವತ್ತು?
ಇವತ್ತು ಆ, ಐದು ಸಾವಿರ ಮೂರರಿಂದ ಐದು ಸಾವಿರ ಜನ ಆಗ್ತದೆ.
ಹೌದಾ? ನಿಮ್ಮ ಹೆಸರು ಬೈ?
ಅಶ್ವಿನ್ ಜೈನ್ ಅಂತ ಅಂದ್ಬಿಟ್ಟು, ಮಂಡ್ಯ ಜೈನ್ ಯೂತ್.
ಶ್ರೀ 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 ವಿದ್ಯಾ ಗಣಪತಿ
ಗಣಪತಿ ಬಪ್ಪ.